ನಾನು ಈ ಊರ ಮಾಲೆ ಗೌಡ ಇಲ್ಲಿ ನನ್ನದೇ ಸರ್ವಾಧಿಕಾರ ಇರಬೇಕಾದ್ರೆ ನಮ್ಮ ಊರಿಗೆ ಬಂದು ನಮ್ಮ ಮಠದಲ್ಲಿ ಮಲಗಿ ಹೋಗ್ರ ಬರ್ತಾ ಕ್ಲಾಸ್ ಮಾಡ್ತಾ ಇದೆಯಲ್ಲ ಎಷ್ಟೇ ಧೈರ್ಯ ನಿನಗೆ ಪಾಚ ಹಳೆ ಪಾಚೋ ಚಪ್ಪಳ ನೆಕ್ಸ್ಟ್ ಬಂದ್ರು ಟೈಗರ್ ಪ್ರಭಾಕರ್ ಅವರೇ ನೀವು ಬರಬೇಕು

ಏನಪ್ಪ ಗುರುಗೆ ರಥದಲ್ಲಿ ಮುಜೆ ಬಿಡಿದ್ರೆ ಗಣಯ ಉಮಾಸ ಬೆನ್ನುತ್ತದೇ ದಯವಿಟ್ಟು ಬರಲೇ ಒಳ್ಳೆ ಅವ್ರಿಗೆ ಹೋಗಿಲ್ಲ ಇನ್ನೇನ್ ಮಾಡಬೇಕ ಸರ್ ನವರಸ ನಾಯಕ ಜಗ್ಗೇಶ್ವರ ಬಂದರು ಜಗ್ಗೇಶ್ವರ ಬರಬೇಕು ಐ ಅಗಡಿ ಪಕಡಿ ಜಿ ಮಾವ ನೀನು ಡೌಂಗ್ ಮಾಡ್ದಾರೆ ಹೋಗೋದ ಸಾಮರೂ ಚಂದ್ರು ಹೋಗೋದ ಚಟ್ನಿ ತಂದಿಗೂ ಡೌ ಮಾಡದಲ್ಲಾ ಬರ್ವಿ ಏನೋ ಯಾ ರಸ್ತೆ ಬಿಡದಿಲ್ಲ ಶಿವ ಸೊಂಡ್ರೆ ಇತ್ತು ಭಾಗದ ಬುಡಿಕೊಂಡು ಡೌ ಬಿಡ್ತಿವಿ ಬರಲಾ ಚಪ್ಪಳೆನಾ ಬಳಿಗಾರ ಸರ್ ಅಂದ್ರು ಸರ್ ದಯವಿಟ್ಟು ಉತ್ತರ ಯಾರು ಇದ್ದರು ಕರ್ಸ್ರಿ ಅಂದ್ರು ಉತ್ತರ ಕರ್ನಾಟಕದಲ್ಲಿ ಯಾರನ್ನ ಕರೆಸ್ಬೇಕು ಅಂತೇಳಿ ಒಬ್ಬರನ್ನು ಕರೆಸಿದ್ವಿ ಧ್ವನಿ ಮಾತಾಡ್ತೀನಿ ಹೆಸರು ಹೇಳಬೇಕು ನಮ್ಮ ಭಕ್ತಿರಂಗ ನೋಡು ನೀವು ಈ ಆಗ ಭಾಗ ಜಿರಾಗಿ ಆ ರದ್ದೆ ಬೋಲಿ ಹೋಗೋರ್ ಬರ್ತಾರೆ ತೊಂದರೆ ಕೊಡಕತ್ತೀನಿ ಎಡ್ರೆ ಚಾ ಒಂದಾಗ ಗುತ್ತಾರೆ ಬೇರೆ ಇರಬೇಕು ದೇವಿಯಂತ ಡ್ಯಾನ್ಸ್ ಮಾಡ್ಬಿಟ್ಟ ಪ್ರೀತಿ ಜೋರಾಗಿದ್ದಂತ ಬಂತಲೆ ಬಂದಲೆ ಬಂತಲೆ ಬಂತಲೆ ಆಧಾರ್ ಕಾರ್ಡ್ ತಾಯಿದ್ರು ಬಿಡೋ ಬಿಡ ಏನ್ರ ಚಪ್ಪಾಳೆ ಹೊಡಿಲಿಲ್ಲ ಅಂದ್ರೆ ಪಕ್ಕೀರೇಶ್ವರ ಇವರು ಆಧಾರ್ ಕಾರ್ಡ್ ಬಂದ್ ಮಾಡಿಸ್ இது எதிர்க்கு மார்க் ஒட் தாரு இன்னேன் கே முக்கியமெந்திர வந்திரு சார் நீட்டாடன முட்டாட தயப்பட்டு ஒன் வீடு ஆச்சு வஜரமணி வந்திரு சார் நீரே அந்த வஜ்ரமணி அவரு வந்தது ದೈವ ಭಕ್ತಿರ ಆಸಕ್ತಿಯನ್ನು ಕಂಡು ಓ ಭಗವಂತ ನಮ್ಮ ಶ್ರೀಮಂತನಾಗಿ ಮಾಡಿದಾಳೆ ನಮ್ಮೂರಿಗೆ ಬಂದು ನಮ್ಮ ಮಠದ ಬಂದ ಮಲಗಿ ಹೋಗಲು ಬರುತ್ತ ಆಸೆ ಮಾಡ್ತಾ ಇದೆಯಲ್ಲ ಅಷ್ಟು ದಾಯ ಇರಬೇಕು ಎಲ್ಲ ಕುಣ್ಣಿ ಓ ಮಠದ ಬಂದದ್ದು ಸ್ಟ್ರೈಕ್ ಮಾಡಿಬಿಟ್ರು ಯಾಕ್ರಿ ಏ ಸಿನಿಮಾ ನಟ್ರಿಗೆ ಹಾನಿ ಅಂತ ಹೋಗೋದು ಮತ್ತೆ ಏನ್ ಮಾಡ್ಬೇಕ್ರಿ ಏ ರಾಜಕಾರಣಿ ಕರೆಸ್ರಿ ಮತ್ತೆ ಏನ್ ಮಾಡ್ಬೇಕ್ರಿ ಅಲ್ಲಿ ಲಮಾನಿ ಸರ್ ಶಾಸಕರದ್ರ ಕರೆಯವರು ಅವರು ಅವ್ರು ಬಂದರು ಮಠದಾಗ ಚೀಟಿ ಹಾಕಿದ್ರು ಮೊದಲಿಗೆ ಯಾರಿಗೆ ಅದು ಒಳ್ಳೆ ಚೀಟಿ ಯಾರಿಗೆ ಬಂತು ಖರ್ಗೆಗೆ ಬಂತದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇಲ್ಲಿ ಶಿರಟ್ಟಿ ಭಾವಕಿತ ಪೀಠದಲ್ಲಿ ಹಣ ಬಲಿಗೆ ನೀವು ಬರಬೇಕು ಬಂದರು ಮಲ್ಲಿಕಾರ್ಜುನ್ ಖರ್ಗೆ ಯಾವ ಏ ಸಂದರ್ಭದೊಳಗ ಅಡಿಗೆ ನೀವು ಓಡಿಸೋ ಕೆಲಸ ನಮ್ಮದಲ್ಲ ನಮಗೆ ಯಾವ ಹೈಕಮಾಂಡ್ ಆದೇಶ ಕೊಟ್ಟಿಲ್ಲ ಇವತ್ತು ಹಣಿ ಹಬ್ಬಸ್ ಅಂತೀರಿ ನಾಳೆ ಶಿರಟ್ಟಿ ಮಠದೊಳಗೆ ಡ್ಯಾನ್ಸ್ ಮಾಡಂತೀರಿ ಇದು ನಮ್ಮ ಕೆಲಸ ಅಲ್ಲ ನಾವು ಪೀಠಕ್ಕೆ ಭಾಳ ಬೆಲೆ ಕೊಟ್ಟಿದ್ದೀವಿ ಬಂದಿದ್ದೀವಿ ಈ ಹಣಿ ಹಬ್ಸ್ಬೇಕಂದ್ರೆ ಈ ಪರಮ ಭಕ್ತರಾಗಿರ್ತಕ್ಕಂಥವ್ರು ಯಡಿಯೂರಪ್ಪವ್ರು ಬರ್ತಾರ ಕೇಳಿ ನೋಡ್ರಿ ನಮಸ್ಕಾರ ಆ ಯಡಿಯೂರಪ್ಪ ಸಾಹೇಬ್ರೆ ನೀವು ಬರ್ಬೇಕ್ರಿ ಅವ್ರು ಬಂದು ಸಂದರ್ಭದಲ್ಲಿ ನಡುವಾಡ ದೇವರು ಭಾವಕ್ಕೆ ಮಹಾಪೀಠರಿಸಿ ಬಂದು ಮಲಗಿದೆ ಬಂದು ಬೆಳೆ ಇವಾಗ ನೀವು ಯಾರು ಕಡೆ ಬಳಸಬೇಕು ಅಂತಕ್ಕಂಥ ಈಗಾಗಲೇ ನಾನು ನರೇಂದ್ರ ಮೋದಿ ಜೊತೆ ಮಾತನಾಡಿದ್ದೇನೆ ಅಮಿತ್ ಶಾ ಜೊತೆ ಮಾತನಾಡಿದ್ದೇನೆ ಎಲ್ಲ ವಿಷಯವನ್ನು ನಾನು ಶೋಭಾಕರ ತಿಳಿಸ್ತೇನೆ ಇವತ್ತು ನನ್ನ ಪಾಲಿನ ಆರಾಧನೆ ಹೆಸರಾಗಿರ್ತಕ್ಕಂಥ ಶ್ರೀ ಜಗದ್ಗುರು ಬಕೀರ ಸಿದ್ದರಾಮೇಶ್ವರರು ಶ್ರೀ ಜಗದ್ಗುರ ಬಗ್ಗೆ ಲಿಂಗಾಲೇಶ್ವರ ಪುಣ್ಯ ಪ್ರಭಾವದಿಂದ ಇವತ್ತು ಕರ್ನಾಟಕ ರಾಜ್ಯದ ಬರ್ತಾರೆ ಹೇಳಿ ಕಂಡು ಬರ್ತಾರೆ ಇನ್ನೇನ್ ಮಾಡ್ಬೇಕ್ರಿ ಅಂತ ಕೇಳಿದ್ವಿ ಈ ಕಡೆ ನೋಡ್ಬಿಟ್ರು ಪುನ್ನೂರು ಅವ್ರು ಕುಂತಾರಲ್ಲ ದೇವೇಗೌಡರು ಬಂದ್ರು ಬರೀ ದೇವೇಗೌಡ್ರಿ ನೀವು ಐವತ್ತು ವರ್ಷ ರಾಯಿಗಳಲ್ಲಿ ದೇವೇಗೌಡ ಯಾರುದೇ ಸಂಬಂಧ ಇಲ್ಲ ಯಾಳೆ ಬಂದು ಮನೆಗಿದೆ ಅಲ್ಲ ಮಠದಲ್ಲಿ ಸ್ವಲ್ಪ ಕಾಮನ್ ಸೆನ್ಸ್ ಬೇಡುವ ಇದು ದೇವೇಗೌಡ ಒಂದು ಮಾತು ಹೇಳಿದರೆ ಸಿದ್ದರಾಮಯ್ಯ ಹೇಳ್ತಾರೆ ಅನ್ನ ಭಾಗ್ಯ ಕೊಟ್ಟು ಅನ್ನ ಸಾಂಬಾರು ಬಗ್ಗೆ ಅವ್ರು ಕೊಡ್ತಾರು ಸ್ವಾಮಿ ಶಿರಟ್ಟು ಮಠ ಜಾತ್ರೆ ಇತ್ತು ಬರೀ ಸಾಂಬಾರು ಜಟ್ ಬಿಡುವ ಇನ್ನೇನು ಮಾಡ್ಬೇಕು ಸರ್ ಆಣೆ ಹಂಗೆ ಈ ರಾಜ್ಯದಲ್ಲಿ ಯಾರೋ ಮುಖ್ಯಮಂತ್ರಿ ಇದ್ದರು ಅವ್ರಿಗೆ ಹೇಳ್ಬೇಕು ಸಿದ್ದರಾಮಯ್ಯಗೆ ಬಂತು ಪಿ ಎಚ್ ಸಿದ್ದರಾಮಯ್ಯ ಸಾಹೇಬ್ರೆ ಬರಬೇಕು ಸಿದ್ದರಾಮಯ್ಯ ಸಾಹೇಬರು ಬಂದರು ಹೆಲಿಕಾಪ್ಟರ್ ಮಣ್ಣಪ್ಪ ಬೆದೇನೆಗೇನತ್ತೆ ನೋಡ್ಕೊಂಡು ಬಂದ್ಬಿಟ್ಟ ನನಗೆ ಇದು ಏನು ರೀ ಅಂತ ಕೇಳಕ್ಕ ಬಂದರು ಅವ್ರ ಕೈಯ ಮೈ ಕೊಟ್ಟರು ಅಮ್ಮಕ್ಳೇ ಮಾತಾಡಲಿಲ್ಲ ಅವರು ಇವತ್ತು ಗದಗದಲ್ಲಿ ಶರಟ್ಟಿ ಇದು ಶರಟ್ಟಿನ ನಾನು ಗದಗನ್ನ ಅಲ್ಲ ಶರಟ್ಟಿ ಭಾವೈಕ್ಯ ಪೀಠ ಅಂತ ಅಂತಕ್ಕಂಥ ಮಾತನ್ನು ನಾನು ಹೋಳಿಗೆ ಬಯಸ್ತೇನೆ ಈ ಏನೇ ಇಲ್ಲಿ ಯಾಕೆ ಮಲಗಿತು ನನಗೆ ಚೆನ್ನಾಗಿ ಗೊತ್ತು ಯಾಕೆ ಮಲಗಿದೆ ಸರ್ ಇದು ವಿರೋಧ ಪಕ್ಷದ ಕೈವಾಡ ಅಂತಕ್ಕಂಥ ಮಾತನ್ನು ನಾನು ಹೋಳಿಕೆ ಬಯಸ್ತೇನೆ ಇವತ್ತು ನಮ್ಮ ಸರ್ಕಾರ ಈ ನಾಡಿನಲ್ಲಿ ಕನ್ನಡ ನಾಡಿನಲ್ಲಿ ಯಾವುದಾದ್ರೂ ಒಂದು ಭಾವಿಕ ಪೀಠ ಇದೆ ಅಂದ್ರೆ ಅದು ಗದಗ ಜಿಲ್ಲೆ ಶಿರಿ ಅಂತಕ್ಕಂಥ ಮಾತಲ್ಲ ನಾನು ಹೋಳಿಕೆ ಬಯಸ್ತೇನೆ ಆ ಚಪ್ಪಾಳೆ ತಟ್ಟಲ್ವಾ ನಿಮಗೆಲ್ಲಾ ಭಾಗ್ಯವನ್ನು ಕೊಟ್ಟು ಚಪ್ಪಳೆ ತಟ್ಟೆಲ್ಲ ನೀವು ಎರಡು ಸಾವಿರ ರೂಪಾಯಿ ಕೊಟ್ಟೆ ಹತ್ತಿ ಸುಸಿ ಪ್ಯಾರಾದ್ರಿ ಇನ್ನೇನ್ ಮಾಡಬೇಕು ಅಂದಿವೆ ಏನು ಮಾಡಬೇಡ್ರಿ ವಾಟಾಳ್ ನಾಗರಾಜರ ಕರೆ ವಾಟಾಳ್ ನಾಗರಾಜ್ ನೀವು ಬರಬೇಕು ಅವ್ರು ಬಂದ್ರು ಇವತ್ತು ಭಾವಕಿತ ಮಹಾಪೀಠದಲ್ಲಿ ಆನೆ ಮಲಗಿದೆ ಈ ಆನೆ ಎತ್ತೋಗದೆ ಹೋಗದೆ ನಾವು ವಿಧಾನಸಭೆಗೆ ಮುತ್ತಿಗೆ ಹಾಕ್ತೇವೆ ನಾಯಿಯ ಮೇಲೆ ಮೆರವಣಿಗೆ ಮಾಡ್ತೇವೆ ಮತ್ತು ಈ ಒಂದು ಸಂದರ್ಭದಲ್ಲಿ ಎಂಬಿಯ ಮೇಲೆ ಮೆರವಣಿಗೆ ಮಾಡ್ತೇವೆ ಕರ್ನಾಟಕ ಬಂದ್ ಮಾಡ್ತೇವೆ ಹಾಲ್ ಬಂದ್ ತರಕಾರಿ ಬ್ಯಾಡ್ರಿ ಅಂದ್ವಿ ಮತ್ತ ನಮ್ಮ ಶಿರಟ್ಟಿ ಹೇಳಿ ಹೋದ್ವಿ ನರೇಂದ್ರ ಮೋದಿ ಕರೆಸಿ ಬಿಡ್ರಿ ಅಂದ್ವಿ ನರೇಂದ್ರ ಮೋದಿ ಅವರು ಇವತ್ತು ಯಾವ ತರ ಬದುಕಬೇಕಂತ ತೋರಿಸ್ಕೊಟ್ಟಿದ್ ಮಹಾಪೀಠ ಸರ್ ದಯವಿಟ್ಟು ಬರಬೇಕು ಅಂದಾಗ ನರೇಂದ್ರ ಮೋದಿ ಅವರು ಬಂದರು ಭಾರತ್ ಮಾತಾಕಿ भारत माताजी सर हिंदी नहीं कन्नड़ बोली गदग जिले शिरडिया महापुण्य क्षेत्र महापीठ दली फकीरेश्वर जात्रा महोत्सव शुभाशय करो भारतीय देशवासियों ओवीर भरम में है के मेले वीरा जबरादा श्री पकिरि सित्रामेश्वर पादकुण्डन का नमस्कार रगलू नार्डे ना प्रवेश ना आत्मिया ओ गुरु परंपरा श्री जगदगुरु पकिरा दिंगाले श्रोमाजा मिलना प्रीतिया नमस्कार ओ ओ मेले मेल जी स्वामी ये व्रगु नमस्कारा भारतीय देशवासिया और भाई बहनो ಮೇನಾ ಸ್ವಚ್ಛ ಭಾರತ್ ಅಭಿಯಾನ ಬೇಯ್ಬೇಡ್ರ ಮುಂದೆ ಹಿಂದಿ ಬರಲ್ಲ ನನಗೆ ನಾನು ಕಲಿತಿದ್ದ ಹತ್ತನೇ ಕ್ಲಾಸ್ ಅದ್ರಾಗ ನಾಲ್ಕು ಸೆಲೆ ಪೇಲಾಗ ಇನ್ನು ಇರಲಿ ಎಷ್ಟು ಸೆಲೆ ಪೇಲ್ ಆದ್ರೇನ ನೀವು ನನ್ನ ಫೇಲ್ ಮಾಡಿಸ್ಕೊಳ್ಳಿ ನೀನು ಪ್ರೀತಿ ಚಪ್ಪಾಳಿಂದ ಹದಿಮೂರು ರಾಜ್ಯದ ಕಾರ್ಯಕ್ರಮ ಕೊಟ್ಟೆ ಇಲ್ಲಿ ಹಿಂದೂ ನನಗೆ ಗುರು ಇರಬೇಕಾದ್ರೆ ಮುಂದೆ ನಿಮ್ಮ ಪ್ರೀತಿಯ ಚಪ್ಪಾಳಿ ಇರಬೇಕಾದ್ರೆ ಬೇರೆ ದೇಶಕ್ಕೂ ಹೋಗ್ತೀನಿ ಸರಿ ಅದರಾಗ ಬಂಧುಗಳೇ ಇಲ್ಲಿವರೆಗೂ ಕೊನೆಯದಾಗಿ ವೀರೇಂದ್ರ ಗೋಪಾಲ್ ಅವರು ಆಣೆ ಆನೆ ಒಂದು ಸುದ್ದಿ ಹೇಳಿದರು ಆನೆ ನಿಂದಿರಲಿಲ್ಲ ಅದು ಪಿ ಟಿ ಉಷಾ ಟೆನಿಸ್ ಕೃಷ್ಣ ಕೇಳಿದ ಅಲ್ಲ ಗುರುವೆ ಮಾತಾಡಿಸ್ತಾನೆ ಗುರುವೆ ಧೀರೇಂದ್ರ ಗೋಪಾಲ್ ಶಿವನೇ ಶ್ಯಾಂಬಲಿಂಗ ತಿರ್ಬೋಗಿ ನನ್ನ ಮಗನೇ ಟೆನಿಸು ಶಿಂಪಲ್ ಗಾನಿಗೆ ಪರಿಚಯ ಮಾಡಿಕೊಟ್ಟೆ ಶಿವ எல்லா சினிமா நட்டுல கொன்கே வந்தவனு நானும் தீரேந்திரோபால் நான் ஒன் வீடு எதுல அந்த கஷ்டப்படுறவனே கட்கள் வீரப்பணுமா ஆனே தான் ஓட்டோடீன்